ಯಾವ ಚಿಗ ಹೇಳ್ರಿ, ಎದ್ರೆ ಹಾಡವನ ಇಲ್ಲಕನ್ನ ಇಲ್ಲವ ನಾ ನಡಿಯಬೇಕು.
ಏ ಏ ಇಲ್ಲ ಇಲ್ಲ.
ಏನ ನಮ್ಮ ಆಯ್ ಕೂತ ನಡಿಯವ.
ಹಾ.
ಅಯ್ಯ ಹಾಡ್ಲಿ.
ಹಾಡ ಹಾಡು.
ಆ ನಮ್ಮ ಹೋದ್ರ ಅಪ್ಪನಿ ಕೊಟ್ಟಾರ ಗೌಡ್ರ.
ಹಾ.
ಇಲ್ಲ.
ಏ ಹುಳ ಕಡ್ಲಿ ಆತ ಹಾಡು.
ಇರ್ಲಿ, ನಗಸ್ಬೇಡ್ರ ಹಾಡಾಗ.
ಏ ಅಟ್ಟ ಯಾರಿಗೆ ನಗಸಲ್ಲ, ನೀವು ಅವನಿಗೆ ನಗಸ್ಬೇಡ್ರಿ ಹಾಡಾಗ. ಹಾ, ಕಾಯಿ ಹೊಡಿಬೇಕನು.
ಏನೇ ಒಂದ್ ಸ್ವಲ್ಪ ತಪ್ಪಿದ್ರು ಇಲ್ಲಿ ಹೇಳತ್ತೀನಿ ನಮ್ಮಗ.
ಏ ಹಾಡು ಮರ, ನೀ ತಪ್ಪಲ್ಲ. ಹಾ.
ಏ ಮಲಿನಾಡ ಹೆಣ ಚಂದ, ಮೈಸೂರ ಎಲೆ ಚಂದ, ಹೆಳವ ಬಂದೀನಿ ಬಾಗಿಲ ಮುಂದ, ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರ ಮುಂದ, ನಾವು ಬಂದ ಇಳದೇವ್ರಿ ಊರ ಮುಂದ.
ಏ
ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದೇವು. ಏನ ನೀಡತಿ ನೀಡ ನನ್ನ ತಂಗ್ಯವ್ವ, ಜನ್ಗಿ ಕೊಡ್ತೇವೆ, ಬಳ್ಳುಳ್ಳಿ ಕೊಡ್ತೇವೆ, ದೊಡ್ಡದೊಂದು ಹಾಂಡೆ ಕೊಡ್ತೇವೆ, ಮರದಾಗಿಸು ಜಂಪರ್ ಪೀಸ ಜೋಳ ಹಾಕಿ ಕೊಟ್ರ ತಗೊಂಡ್ ಹೋಗಕ್ಕೆ ಅಲ್ಲ ನೋಡ ನನ್ನ ತಂಗಿ.
ಹೌದ್ ಹೌದ್.
ಏ ರಾಯಬಾಗ ಕೆಂಪಟ್ಟಿ ಕೆರೂರ ಜೋಡ್ ಕುರುಳಿ ಮುದೋಳ ತಿನಿ ಚಿಕ್ಕೋಡಿ ಮಂದಲ್ ಇಬ್ಬರಿಗೆ ಹೂಣಿಬ್ರಿಗೆ ದೇವರಿಬ್ಬರಿಗೆ ಸಾತ್ಯಾಳ ದಿಂಡವಾರ ಬೈರೊಡಗಿ ಯಾವರ ರಬ್ಬಿಯಾಳ ಇಂಗಳಸರ ಎಲ್ಲ ಬಿಟ್ಟು ಬಿಜಾಪುರ ಗ್ರಾಮಕ್ಕೆ ಬಂದು ನೆನೆದಿ ನೋಡ ನನ್ನ ತಂಗಿ.
ಹೌದ್.
ಏ ಮಕ್ಕಳ್ಯಾರ ಮೊಮ್ಮಕ್ಕಳ್ಯಾರ ಮರಿ ಮೊಮ್ಮಕ್ಕಳ್ಯಾರ ಗಿರಿ ಮೊಮ್ಮಕ್ಕಳ್ಯಾರ ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ರಿ ಬೇಡ, ಯಾವ್ದು ಕುಲ ಯಾವ್ದು ಗೋತ್ರ ಯಾವ್ದು ಕಂಚಿನ ತಾಮ್ರ ತೆಗೆದು ನೋಡೋರ್ದಾಗ ಇಂಥದೊಂದು ಹುಚ್ಚುಡು ಹುಟ್ಟು ಬಂದದ್ದು ನನ್ನ ತಂಗಿ.
ಹೌದ್.
ಏ ಮನಿನಾಡ ಏನ ಚಂದ, ಮೈಸೂರ ಏನ ಚಂದ, ಹೇಳುವ ಬಂದೀನಿ ಬಾಗಿಲ ಮುಂದ. ಹೋ ಯಾಕೆ ಚಿಗವ ಬರಬರ ಇಲ್ರಿ, ಮತ್ತೆ ತಾಳಿ ಹೊಡ್ರಲ್ಲ. ಹಾ, ಇರ್ಲಿ ಇರ್ಲಿ ಇರ್ಲಿ. ನೋಡ್ರಿ, ಒಂದ್ ಮಾತು ಹೇಳ್ತೀನಿ ಚಿಗವ ನಿಮ್ಮ ಗೌಡ್ರ.
ಹೇಳ ಹೇಳ.
ನೀವು ರೊಕ್ಕ ರೂಪಾಯಿ ಕೊಟ್ಟಿರ್ತಕ್ಕಂಥ ದಾನ ಏನ್ ಇರ್ತೈತಲ್ಲ, ನಾವ್ ಇಲ್ಲೇ ಮರ್ತು ಹೋಗ್ಬಿಡ್ತೇವಿ.
ಹೌದು. ಹೊಳ್ಳಿ ಕೊಟ್ಟು ಹೋತಾನ.
ನಿಮ್ಮ ಪ್ರೀತಿ ವಿಶ್ವಾಸ ನಂಬಿಕೆ ಇದು ಏನು ಟಾಳಿ ಹೊಡಿತಾರಲ್ಲ, ಅದೇ ನಮಗ್ ಕಡಿತಾನ ಉಳಿದತ್ತ. ನಿಮ್ ಕೈ ಎತ್ತಿ ಹೇಳ್ತೀನಿ, ಇದೊಂದ್ಸಲ ಜೋರಾದ ಟಾಳಿ ಹೊಡೀರಿ.
ಶಬಾಷ್. ಇರ್ಲಿ, ಏನು ಯಥಾ ಪ್ರಕಾರ ಒಂದ್ ಚಾಲ್ ಹಾಡಿ.
ಇರ್ಲಿ. ಹೋಗಾಗ ಹತ್ತು ಸಾವಿರ ರೂಪಾಯಿ ನಿಂಬಲ್ಲಿ ಇಟ್ಕೋರಿ, ಗಾಡಿ ಖರ್ಚು ಇಟ್ಟು ಕೊಟ್ಟು ಬಿಡ್ರಿ ಮತ್ತೆ.
ಸತ್ಯ ಧರ್ಮ ನ್ಯಾಯ ನೀ.